ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರೆಷರಿಗೆ one of the best opportunity ಅಂತಲೇ ಹೇಳ್ಬೋದು. ನಾನ್ IT ಸೆಕ್ಟರ್ನಲ್ಲಿ ನೀವು ಕೆಲಸ ಮಾಡ್ಬೋದು. ಇಲ್ಲಿ ಅವರು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಅಬೌಟ್ the role ನೋಡೋಣ. Are you someone who enjoys connecting with the people and has a knack for spotting talent? We are hiring non-IT recruiters to join our team. This is a fantastic opportunity for freshers who want to kickstart their career in HR and recruitment. So ಯಾರು ಬೇಕಾದರೂ ಫ್ರೆಷರು, ಡಿಗ್ರಿ ಕಂಪ್ಲೀಟ್ ಆದವರು ಈ ಒಂದು ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲಿ ನಾನ್ IT sector ಆಗಿರುತ್ತೆ. HR ಮತ್ತು ರಿಕ್ರೂಟ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ನೀವು ಕೆಲಸ ಮಾಡ್ತೀರಾ. ಏನು ಅಂತ ಅಂದರೆ, ಇವಾಗ ತುಂಬ ಜನ ಇವಾಗ ರೆಸ್ಯೂಮ್ನ ಅಪ್ಲೋಡ್ ಮಾಡಿರ್ತಾರೆ. ಆ ರೆಸ್ಯೂಮಲ್ಲಿ ಸ್ಕ್ರೀನಿಂಗ್ ಮಾಡಿಬಿಟ್ಟು ಶಾರ್ಟ್ ಲಿಸ್ಟ್ ಮಾಡ್ತೀರಲ್ಲ, ಆ ರೀತಿಯಾದಂಥ ಒಂದು ಕೆಲಸ ಇರುತ್ತೆ. ಒನ್ಸ್ ನೀವು ಜಾಬ್ಗೆ ಸೆಲೆಕ್ಟ್ ಆಗ್ತೀರಲ್ಲ, ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೊಡ್ತಾರೆ ಯಾವ ರೀತಿಯ ಕೆಲಸ ಮಾಡಬೇಕು ಅಂತ. ನಿಮ್ಮ ಒಂದು ಕೀ ರೆಸ್ಪಾನ್ಸಿಬಿಲಿಟಿ ನೋಡೋದಾದರೆ, source candidates through job portal, social media and referrals. So screen resumes and conduct initial telephonic interviews. So initial select ಆಗಿರೋಂಥ ಕ್ಯಾಂಡಿಡೇಟ್ ರೆಸ್ಯೂಮ್ದು ಇನಿಷಿಯಲ್ ಟೆಲಿಫೋನಿಕ್ ಇಂಟರ್ವ್ಯೂ ಏನಿರುತ್ತೆ, ಅದನ್ನು ನೀವು ತಗೋಬೇಕಾಗತ್ತೆ. Coordinate interview schedules with the clients and candidates. ಇಲ್ಲಿ ನೀವು ಕೋಆರ್ಡಿನೇಟ್ ಮಾಡಬೇಕು ಕ್ಲೈಂಟ್ಸ್ ಮತ್ತು ಕ್ಯಾಂಡಿಡೇಟ್ಸ್ ಮತ್ತು ಟೆಲಿಫೋನಿಕ್ ಇಂಟರ್ವ್ಯೂನ. ಈ ರೀತಿ ಆಗಿರುತ್ತೆ. ಮತ್ತು ಹೌದು, ಡೇಟಾ ಬೇಸ್ನ ಕರೆಕ್ಟಾಗಿ ಫಾಲೋ ಮಾಡಬೇಕಾಗತ್ತೆ. ಇಲ್ಲಿ ರಿಕ್ವೈರ್ಮೆಂಟ್ ನೋಡೋದಾದರೆ, any graduate freshers are welcome. Excellent communication skill, basic understanding of recruitment and hiring process, MS Office ಗೊತ್ತಿರಬೇಕಾಗತ್ತೆ ಮತ್ತು ಜಾಬ್ ಪೋರ್ಟಲ್ಸ್ ಬಗ್ಗೆ ಗೊತ್ತಿರಬೇಕಾಗತ್ತೆ. ಇಲ್ಲಿ friendly and collaborative team culture ಇದೆ. ಕೆರಿಯರ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಸ್ಟ್ರಕ್ಚರ್ ಟ್ರೈನಿಂಗ್ ಇರುತ್ತೆ. ಸೊ ನಿಮಗೇನಾದರೂ ಈ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಅಪ್ಲಿಕೇಶನ್ ಲಿಂಕ್ ಅಂದರೆ ಈ ವಿಡಿಯೋ ಕೆಳಗೆ ನಾನು ಅಪ್ಲೈ ಲಿಂಕ್ ಅಂತ ಯಾವ ಲಿಂಕು ಕೊಟ್ಟಿರ್ತೀನಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಟೆಲಿಗ್ರಾಮ್ಗೆ ಹೋಗ್ತೀರಾ. ಆ ಟೆಲಿಗ್ರಾಮಲ್ಲಿ ನಾನು ಈ ಒಂದು ಜಾಬ್ಗೆ ಸಂಬಂಧಪಟ್ಟಂಥ ಲಿಂಕ್ನ ಕೊಟ್ಟಿರ್ತೀನಿ. ಅದ್ರ ಮುಖಾಂತರನೇ ನೀವು ಅಪ್ಲೈ ಮಾಡಬೇಕಾಗತ್ತೆ. ಇಷ್ಟು ಡೀಟೇಲ್ ಆಗಿ ಹೇಳಿರ್ತೀನಿ, ಆದರೂ ಕೂಡ ನನಗೆ comment ಮಾಡ್ತಾನೆ ಇರ್ತೀರ. ವೀಡಿಯೋನ ಸಂಪೂರ್ಣವಾಗಿ ನೋಡಿ, ಗೊತ್ತಾಗುತ್ತೆ, ಓಕೆನಾ? ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತುಂಬಾ ಮೋಟಿವೇಟ್ ಆಗುತ್ತೆ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರೆಲ್ಲ ಜಾಬ್ನ ಸರ್ಚ್ ಮಾಡ್ತಾ ಇದ್ದಾರೆ. Thank you. ಹಾಗೆ ಇನ್ನೊಂದು ಜಾಬ್ ಅಪ್ಡೇಟ್ ಕೂಡ ಇದೇ ವಿಡಿಯೋದಲ್ಲಿ ಕೊಡ್ತೀನಿ, ಓಕೆನಾ? ಈ ಒಂದು ಹಾಗೆ ಸೆಕೆಂಡ್ ಜಾಬ್ ಅಪ್ಡೇಟ್ ಏನಿದೆ, ಈ ಒಂದು ಜಾಬ್ ಕೆಲಸ ಮಾಡಲಿಕ್ಕೆ ನಿಮಗೆ ಯಾವುದೇ ರೀತಿಯಾದಂಥ ಇಂಗ್ಲೀಷ್ ಬೇಡ. ಜಸ್ಟ್ ನಿಮ್ಮ ಒಂದು ಲೋಕಲ್ ಲ್ಯಾಂಗ್ವೇಜು ನಿಮಗೆ ಬಂದರೆ ಸಾಕು.
ಲೋಕಲ್ ಅನ್ನೋ ಒಂದು ಜಾಬ್ ಅಪ್ಡೇಟ್ನ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಇದು ಕೂಡ ಕಂಪ್ಲೀಟ್ಲಿ work from home ಆಗಿರುತ್ತೆ. ಲೋಕಲ್ ಮ್ಯಾಟ್ರಿಮೋನಿ ಈ ಥರ ಇರುತ್ತೆ. ಲೋಕಲ್ ಜಾಬ್ಸು, ಗ್ಯಾನ್ TV ಇದರಲ್ಲೆಲ್ಲ ನೀವು ಕೆಲಸ ಮಾಡಬೇಕಾಗುತ್ತೆ. ಜಾಬ್ ಸಮರಿ ನೋಡೋಣ. We are looking for a dedicated and empathic customer support executive to join our team. ಇಲ್ಲಿ ಕಸ್ಟಮರ್ ಸಪೋರ್ಟ್ ಎಕ್ಸಿಕ್ಯೂಟಿವ್ ಅನ್ನೋ ಒಂದು ರೋಲ್ಗೆ ಕಾಲ್ ಮಾಡಿದ್ದಾರೆ. ಮತ್ತು ಇಲ್ಲಿ ಜಸ್ಟ್ ಕನ್ನಡ ಬಂದರೆ ಸಾಕು, ರೀಜನಲ್ ಲ್ಯಾಂಗ್ವೇಜು ನಮಗೆ ಕನ್ನಡ ಇರುತ್ತೆ. ಹಾಗಾಗಿ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಕೀ ರೆಸ್ಪಾನ್ಸಿಬಿಲಿಟಿ ಇಲ್ಲಿ ನೋಡೋದಾದರೆ, ಇಲ್ಲಿ ರೆಸ್ಪಾಂಡ್ ಟು your customer, ಕಸ್ಟಮರ್ದು queries ಏನಿರುತ್ತೆ ಅದಕ್ಕೆ ನೀವು ಪ್ರಾಪರಾಗಿ ರೆಸ್ಪಾನ್ಸ್ ಮಾಡಬೇಕಾಗತ್ತೆ. ಅವ್ರದ್ದು ಏನೇ ಕ್ವೇರೀಸ್ ಇದ್ದರೂ ನೀವು ರಿಸಾಲ್ವ್ ಮಾಡಬೇಕಾಗತ್ತೆ. Fluency in Malayalam and Telugu and proficiency in Hindi, English, both written and verbal ಅಂತ ಕೇಳಿದರೆ ಅಲ್ಲಿ ರೀಜನಲ್ ಲ್ಯಾಂಗ್ವೇಜ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ, ಓಕೆನಾ? ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳಿಲ್ಲ. ಹಾಗಾಗಿ 10th ಆಗಿರೋರು, PU ಆಗಿರೋರು, ಎನಿ ಡಿಗ್ರಿ ಆದವರು ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ comment ಸೆಷನಲ್ಲಿ ತಿಳಿಸಿ. Thank you.